ದಾರದಿಲ್ಲ ದಾರದಿಲ್ಲ
ನಮಸ್ಕಾರ, welcome to Manish Shetty YouTube channel. ನಮಸ್ಕಾರ ಮಾತೆರೆಗ್ಲ. ಏರ್ ಮಾತೆರ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿಜಾರ ಏನಾತು ಬೇಗ ಒಂಜಿ ಗಂಟೆ ಪುಟ್ಟುದು ಸಬ್ಸ್ಕ್ರೈಬ್ ಮನ್ಪುಲಿ. ಇನಿ ಎಂಕಲೊಟ್ಟು ವಿಶೇಷ ವ್ಯಕ್ತಿ ನಮ್ಮೊಟ್ಟು ಉಲ್ಲೇರು ಏರ್ ಪನ್ಪೆ ಅವು ಯಶಿಕಾ ಶೆಟ್ಟಿ ಪಂದ್ ಆರ್ ಎಲ್ಲಂಜಿ ಸಾಲೆ ಪುರ ಅಂಚೆ ಬೈಂಡ್ ಪಾಡೊಂದುಲ್ಲೇರು ಆರ್ನ ಅಪ್ಪೆ ಅಮೆರಿಕ. ಯಶಿಕಾ ಶೆಟ್ಟಿ ಈ ರೇತ್ನ ಕ್ಲಾಸ್ ನಾನ ಹಾಂ ಓಲು ಓಲೋ ಸರಿ ಬಾನ ಎಲ್ಲೇ ಇವೈತ ಮಿತ್ತು ಕುಲ್ದಿಂದೆ ಬರೋ ಕಲ್ಪನ ಪುಸ್ತಕದ ಮಿತ್ತು ಕುಲ್ದಾತ ಕುತ್ತಕಾರ ಪಾಡೊಂದು.
ಮೂಜಿ ಎಲ್ಲೆನಾಡು ಎಲ್ಲೆನಾಡು ಗೋಡು
ಹಾಂ
ಬೈಪಾರಲ್ಲ ಬೈಂಡ್
ಹಾಂ ಬೈಕ್
ಬೈಂಡ್
ಪಲ್ಲೆ ದೇವಿಕಾ ಎಂಚ ಏತು ಕೊರ್ಪೆ ಬಂತೋಲು
ಕೊರ್ಪೆದ ಕೊರ್ಪೆ ಈ ಕೊರಡು ಬಗ
ದಾಗ್ ಅಂಚ ಮೇಕಪ್ ಬತ್ತು ಬತ್ತೀರ್ ನಮ್ಮ ಹೇಮ. ಏತಿದೆ ನಾನು ಈ ಓಲು
ಮೂಜಿ ಮೂಲೆ
ಸರಿ ಬನ್ನಿ ಎಲ್ಲಿ ನಡ್ಕೊಡೊಂದು
ಎಲ್ಲೆ
ಈರ್ ಕಲ್ದಿನ ಶಾಲೆ ಬನ್ ಪನ್ನು ಈರೋಲ್ ಕಲ್ದಾರು ಅವೇ ಶಾಲೆ ಅವೇ ಶಾಲೆ
ಈರೋಡ್ದಂದ
ಯಾನ್ ಅವೇ ಶಾಲೆಡ್
ಯಾನ್ ಅವೇ ಬನ್
ಎಲ್ಲ
ಹಾಂ ನಾನು ಎಡ್ಡೆ ಅಪ್ಪ ಶಾಲೆ ದೇವನಿಕುಲು ಶಾಲೆಡ್ ಬೈಂಡ್ ಪಾಡ್ರೆ ಮನಿಕುಲು ದುಂಬುದ ಕಾಲಡ್ ಪಂಡ ಅಪ್ಪಗ ನಮಕ್ ಶಾಲೆಗೆ ಬೈಂಡ್ ಪಾಡ್ ಪತ್ತೊಂದಿತ್ತ
ಬಗಿತ್ತು
ಅತ್ತಿ ಅತ್ತಿ ಇತ್ತ ಇತ್ತೆಗೆಲ್ಲ ಕಾಲೇಜಿಗೆ ಬರೋವನ ಪೂರ ಪಾಡೊಂದು ಬೋಪ್ಜೀರ ಅಂಚ ಒಂದು ಶಾಲೆ ಪುನ
ಬೇತೆ ಕಲ್ದಾರ ಕಾಲೇಜ್ ಕೆಲವು ಪಾಡ ಹೋಗ್ತೀರಿ ಕಾಲೇಜ್ ಇಜ್ಜಿ ಜೋಗ ಎಲ್ಲಿ ಜೋಗಲ್ ಮಾತಾ
they bind ಪಾಡ್ನು ಎಂಚ ಅಂದ್ ಗೊತ್ತು ಉಂದೇರ್ ಅವು ಏರ್ದೆ ಚಡ್ಡಿ ಪಾಡ್ದಿನ್ ಏರ್ದೇವು ಪನ ಪುದರ್ದ ಅಲ್ಲ ಛೋಟಾ ಭೀಮ್.
ಎಂಗತಿ ಎಂಗತಿ ಎಂಗತಿ
ಹಾಂ
ಗೊತ್ತುಂಟ
ಛೋಟಾ ಭೀಮ್ ಬುಕ್ಕ ಇರ್ರು ನಿನ್ನ. ಹಾಂ ಕುಲ್ಲು ಕುಲ್ಲು ಕುತ್ತ ಕುಲ್ಲ ಇಟ್ಟು ಸೋಕಾವು ಟೀಚರ್ನ ಪುದರ್ ಬಂದೆ ಪನ್ನ ಟೀಚರ್ನ ಪುದರ್ ಪನ್ನ ಇಜ್ಜಿರ ಪೂರ ಪನ್ ಪೆತ್ತೆ ಪನ್ನ ಟೀ ದಾದ ಟೀಚರ್ನ ಪುದರ್ ಪನ್ನ ಟೀಚರ್ ಪುದರ್ ದಾದ.
ಪಪ್ಪ ಕೇಂಡರ ಈ ಬನ್
ಹಾಂ ಓ ವಿದ್ಯೆ ಕಲಿಸಿದ ಶಿಕ್ಷಕರ ಹೆಸರು ಹೇಳುವುದಿಲ್ಲ ನೀನು.
ಎಂಗುಲ್ ಪಂಡಲ ಬಗ್ಗೆ ಗೊತ್ತು
ಅರೆಗ್ ನೆರಿಯಾಡಲ್ಲ ಮಲ್ಲೆ ಆಯ್ತು ನಿಕ್ಲು ಪಿರೋಡು ಅಪ್ಪಡ ದಾಲ ಅಬ್ಜಿ. ಓ ಬುಕ್ ಓದಿ ಹಾಂ ಬುಕ್ಕು ಓ ಬುಕ್ಕು
ಓ ಎಂಗತಿ
ಶಾಲೆಡ್ ಶಾಲೆ ಪೋನಾಗ ಇಂಚ ಮತ್ತೆ ನಮ್ಮ ಬೈಂಡ್ ಪಾಡೊಂದಿತ್ತದೆ ಯಾನ್ ಪಾಡೊಂದು ಜಾನ್ ಕ್ಯಾಲೆಂಡರ್ದ ಮತ್ತೆ ಪಾಡೊಂದಿತ್ತ ಮುಕುಲು ಕಾಸು ದಕ್ಕು ಬಾರ್ದಿರು
ದುಮ್ಮಿಲ್ಲ ಪಾಡೊಂದು ಉಂದೆ ಬೈಂದೆ ಇಜ್ಜಿ ನಿಕ್ಕು ಪಾಡ ಹೊಂಟೆಂತುಲೆ ಹ್ಮ್ ಏರ ಬೈಂಡ್ ಕೊಡು
ಯಾನೇ ಜಾನ್ ಕೆ ಕ್ಯಾಲೆಂಡರ್ನ ಮತ್ತೆ ಪರ್ತದ ಪಾಡೊಂದು ಡೇಟ್ ವರೆ ರಜೆ ಎತ್ತ ಮಾತ. ಇಂದ ವಿಷಯದ ಗೊತ್ತುಂಡ ಒಂದಿತ್ತೆ ನಿನ್ನ ಅಪ್ಪೆ ನಿನ್ನ ಪೊಪ್ಪಡ ಕಾಸಿಗೆ ಎಂದು ಐಟ್ ಕಾಸನ್ನು ಪೂರ ಉಲಯ ಪಾರ್ದು ಈತ್ ಬೈಂಡ್ ಕಂದಿಂದ ಇಂದ ಒಂದೇನು ಗೊತ್ತ ಕಾಸು ಕಂತುಲ ನಮ್ಮೆರೆ ಲಾಸ್ ಮಲ್ತಿದ್ದು ಇಂದದಿ
ಬಕ ಅಮ್ಮೆನೆ ಕೊರಚ್ಚ ಜೋಕ್ಲೆಗ್ ಬಕೇರ್ ಕೊರ್ಪಿನ್
ಅವು ಇಜಿಂದ ಕ್ಯಾಲೆಂಡರ್ದಲ್ಲ ಆಪುನ್ ಗೊತ್ತಾಂಡ ಇತ್ತೆ ದೊಡ್ಡ ಸೀಸಾಗ್ತಿದ್ದ ಮೀಟಿಂಗ್ ಪೋನ ಪಾಡೊಂದು ಪೇರದ ಕ್ಯಾಲೆಂಡರ್ದ ಮಾತ ಅವು ಆಪುನ್ ಅಪ್ಪೆಗೆ ಒಂಚೂರು ಪಾನು
ಪಣ್ಣು.
ಗೊತ್ತಾಂಡ ಆ ಬುಕ್ ತುಲ ಓದು ಬುಕ್ ವಿದ್ಯಾಶ್ರೀ ಭಾಗ್ಯಶ್ರೀ ತುಲದಿ ಬುಕ್ ಬುದರ್ದಾದ ವಿಂಧ್ಯ.
ವಿದೇಶಿ.
ಇಂಡಿಯಾ.
ಹಾಂ.
ತುಗ. ವಿದ್ಯಾ.
ವಿದ್ಯಾ ಹತ್ತು ಮಾರೆ ಒಂದು ತೂಲೆ ಸರಿ ವಿಂಧ್ಯ.
ವಿಂದ್ಯನಾ?
ಓಕ.
ಆ, ವಿಂದ್ಯ.
ವಿಂಧ್ಯ.
ದುಂಬು ವಿದ್ಯೆ ಇತ್ತು.
ಚೋಟಾ ಭೀಮ್ ತುಲ ದುಂಬು ಸೆಕೆ ತುಲ ಚಡ್ಡಿ ಬಾಡೊಂದಿತ್ತಿಲ್ಲ ಖಾಲಿ ಆತೆ
ನೀಲ ಬಾಡುದಲ್ಲ.
ಗೊತ್ತಾನ ಕಿಟ್ಟು ಮಾಮ ಚಡ್ಡಿ ಬಾಡುವನಾ ಅತ್ತೆ ಅನ್ನು ಕೇನಿ ಅಂಚೊಪ್ಪೆ ತೋರೋರ. ಹಾಂ ನಾಚಿಕೆ ಅದ್ದೆ ನಿಕ್ಕೆ. ಹಾಂ.
ಚಡ್ಡಿ ಬಾಡಂದೆ.
ಹಾಂ ಅಂಚ ಕುಲ್ಲು ಸರಿ ಕುಲ್ಲು ಗೊತ್ತಾ. Very good. ಒಂದೊಂದ ಏಪಲ ಬುಕ್ಕುದ ಮಿತ್ತಿನ ಮಂಚ ಕುಲ್ಲಾರ ಬೆಳ್ಳಿ ಗೊತ್ತಾಂಡತ.
ಅವು ಬುಕ್ ಸೆಟ್ಟಾರೆ ಕುಲ್ದಿ ಬುಕ್ಕದ ಮಿತ್ತ ಕುಲ್ಲು ಜಲ ಗೊತ್ತಾನತ ದುಂಬು ಈಲ ಕುಲ್ಲು ಅಂತ.
ಏರಿಯ ಜೋರ್ದಿ ನಿತ್ಯ.
ಪಾಪ ಮೆಲ್ಲ ನಿಲ್ಲಿಗೆ ಪಪ್ಪಡ ಬರ್ತಿರ್ಕೊಂಡು.
ನೈಕಲ ಇನ್ನು ಮೈನ್ ಪರ್ಸನ್ ಬೈದೇರು ಆರ್ನ ಮಗಕ್ಕೆ ಕಾತೊಂದಿಲ್ಲೇರು ಪಿದೆ ಇರ್ದಿತ್ತೆ ಮಗೆ ಬರ್ಪೆ ಎಂಟ್ರಿ ಕೊರ್ಪೆ.
ತಿಂದೆ ರಸಗುಲ್ಲ ಎರಡು ಆರು ಸೊನ್ನೆ ಒಂಬತ್ತು.
ಅಪ್ಪೆ ಮತ್ತು ಅಮ್ಮೇರಿಗೆ ಗಲಾಟೆ ಇಲ್ಲಿ ಧಾರಾವಾಹಿ ವಿಷಯದಲ್ಲಿ.
ಅದನ್ನು ಮಜಾ ಮಾಡುತ್ತಿರುವ
ಆರು ಒಂಜಿ ರಜೆಟ್ ಬತ್ತನಾರಿಗೆ ನ್ಯೂಸ್ ತೂವರ್ಲೆಜ್ಜಿ ಮೋಲ್ಲೊಂಜಿ ಧಾರಾವಾಹಿ ಬೊಕೀರ್ ಅವೇರ್ದಿ ಬೊಕ್ಕ ಅವೇರು ಅಪ್ಪೆ ಆತ ನಿನ್ನ ಕಪ್. ಹಾಂ ಎನ್ನಪ್ಪೆ ಅಪ್ಪೆನಪ್ಪೆ ಕಪ್ಪೆ ಅತ್ತೆ ಅಪ್ಪೆ ಒಳ್ಳೇರು.
ಆ್ಯಪಲಿ ವಿಷಯ.
They ಇಂಚದೆ ರಡ್ಡೆಟ್ ಅತ್ತು ಪಾಡೊಲಿ ಪನ್ಯಾನ್ ಉಂತು ಪನ್ಪೆನ್ ಕೇನು ರಡ್ಡೆಟ್ ಇಂಚ ಒಂಜಿ ಜೋಡಣೆ ಮಲ್ತು ನಮ್ಮ ಏಪಲ ಬೈಂಡ್ ಪಾಡೋಡು ಇತ್ತೊಂಚೂರು ನಾಯಿ ನರಕ ಮಲ್ಪೋಲು ನೇನು ಒಳ್ಳೆದೆ ನಿನ್ನ ಮಾಮೂಲಿ.
ಈತ ನಾಯಕಿನ ಬಾರಿ ಇಂಟ್ರೆಸ್ಟ್ ಕಾಪು ದಾಲ ಉಪ್ಪು ಇನ್ನಲ್ಲ ಇಜಿನ ಯಾ ಈತ್
ಇದು ದಾಲೇಜ್.
ಅಂತಂದು ಉಪ್ಪುಂಡು
ಕಾಪುಜ.
ಹಾಂ ದಾದ ಉಪ್ಪುಂಡು ಉಪ್ಪುಂಡು
ಉಪ್ಪುಂಡು. ಅದನ್ನು
ಯಶಿಕ.
ಉಪ್ಪುಂಡ ತುಪ್ಪುಂಚಿ.
ಐ.
ಹಾಂ ಅಂಚ ಪತ್ತದ ಕುಲ್ಲು ಒಂತೆ ಇಂಚ ಮತ್ತೆ ಬೈಂಡ್ ಪಾಡೋಡವ ಬೊಕ ಶಾಲೆ ಪರ್ತು ದಕ್ಕಿ ಮಲ್ಲಾಯ್ತು ನಿಕುಲು.
ಇಲ್ಲದ ಪರ್ದಾಕು ಅಂತ ಗೊತ್ತು ನನಗೆ.
ಯಾನು ವಿದ್ಯಾ ಸರಸ್ವತಿ ವಿದ್ಯಾ ಶಾರದೆ ಒಂಚೂರು ಅಂಚಿಂಚಾಯನ ದೇವೇರೊಂಜತ ಮಲ್ಲಾಯ್ತು.
ಈ ಸರಸ್ವತಿ ನೀ ತುಲೆ ಮಾಡ್ದ ಅಂತ ಹೇಳಿ ಗೊತ್ತು.
ಯಾನೊಂಜಿ ಶಾಲೆ ಪೋನಾಗ ಏತ್ ಬುಕ್ಕುದೆ ಒಂದು ಇತ್ತ ನಾಲ್ ಬುಕ್ ಅದ ವತಮಪಿನಿ ಯಾನ್ ರಡ್ಡು ಗೋಣಿ ಬುಕ್ ಆತೋ ಇಂತೆ ಗೊತ್ತುಂಡ ಶಾಲೆ ಗೋಣಿ ರಡ್ಡೆ ಹತ್ತದೆ ರಡ್ಡು ಗೋಣಿ ಆತು ಬರೇ ಒಂದಿತ್ತೆ ಬ್ಯಾಗ್ ಮಾತ್ರ
ಎರಡು
ಎರಡು ಎರಡು ಎರಡು ಬರೆಪೋ ಅಂತೆ.
ಬೊಸತ್ತ. ಅದೇ ಕಾಲ್ಗೇಟ್ ದಕ್ಕಲ್ಲ ಬ್ಯಾಗ್ ಇಂಚ ಬ್ಯಾಗ್ ದೋಯ್ಪಲವು ತುಗ.
ಕಾಲ್ಗೇಟ್.
ಹಾಂ ವೆರಿ ಗುಡ್. ಈ ಸರ್ತಿ ಮಗಳು ಬ್ಯಾಗ್ಲ ಶುರು ಮಾಡ್ತೀರಿ ಪೇಸ್ಟ್ ಖಾಲಿ ಅದ ಅದು ಅದು ಹಾಂ ಅಂದ ಇಂದೆ ಬ್ಯಾಗ್ ಪೂರ ಪೊಸತಿ ಈ ಸರ್ತಿ ಅಂಚೆ ಜೋಕ್ಲೆಗ್ ಆ್ಯಸ್ ಹಾಂ ಒಂದು ಕೊರ ಹೌದದ ಸ್ಟಿಕ್ಕರ್ ಅಂಟದೆ ನೀವು ಪೊನ್ನುಲೇನ ಮಾತು ಇಂಚಿಗೋರು.
ದುಮ್ಮು ಹೆಚ್ಚಿನ.
ಹಾಂ the ದದ್ದೆ ತಿಲ್ಪುನು ನಾಚಿಗೆ ಅಪ್ಪೆಲಕ್ಕ. ಹಾಂ ಮುಂದೇರು.
ನೋಡಿ ನಮ್ಮ ಮಾವನ ಮಗ.
ಓ ಮಗ್ಗಿ ಮಾತ ಮಗ್ಗಿ ಮಾತ ಆತ ನಿಕುಲು ಏಪಲ ಉಂಡತ ಒಂದು ತೇರು ಮೋಲ್ ಡೋರ ಮೋನ
ಗಂಗಮ್ಮನು.
ಅಪ್ಪನ ಸುದ್ದಿ ಪೂಜೆ ಗೊತ್ತಾತ.
ಬಗೆ ಈರೆ ಎನ್ನ ಅಮ್ಮೆರ ದೆಪ್ಪು.
ಆ ನಿನ್ನ ಅಪ್ಪನ ಬನ್ನಿ, ಎನ್ನ ಅಪ್ಪನ ಸುದ್ದಿ ಎತ್ತಿನ ಮೂಲು ಇತ್ತೆ ಗಲಾಟೆ ಅವು ಮಲ್ಲ. ಆ ಎನ್ನ ಅಮ್ಮನ ಬುದರ್ದದ್ದಿ. ಆ ದಾದಾ the ಹಾಂ ವೆರಿ ಗುಡ್. ಅಂಚೆ ರೆಸ್ಪೆಕ್ಟ್ ಕೊಡು. Give respect and take respect, okay? Nonsense guys.
ಪಾಟಿ.
ಹಾಂ ದಾ ಏಪಲ ಉಂಡತ ನಿಕ್ಲು ಪೊನ್ನುಲು ಆನುಲಿನ ಚಿತ್ರ ಪಾಡೋಡು. ಆ ಚೋಟ ಭೀಮ ತುಲ್ಲೆತ ಚಡ್ಡಿ ಪಾಡ್ದಿನ ಆಯನ ಮತ್ತೆ ಚಿತ್ರ ಪಾಡೋಡು ಗೊತ್ತಣ್ಣತ.
ಪೊಣ್ಣುಲೆ ಪೊಣ್ಣುಲೆನೆ ಪಾಡು ಮಾತ್ರ ಅನ್ಲ ಮಾಡ್ರೆ.
ಆ
ಈ ಪೊಣ್ಣುನ.
ಸರಿ ಮಾತೆಲ್ಲ ಇಂಚ ಬೈಂಡ್ ಮತ್ತೆ ಪಾಡ್ಲಿ ಶಾಲೆ ಪೋನಾಗ. ಬೊಕ್ಕ ಹಿರಿಯ ವ್ಯಕ್ತಿಲು ಮತ್ತೆ ತೂವೊಂದು ಪೇರು ಇಂಚ ಬೈಂಡ್ ಬಲ್ಲ ಮೋಲ್ ಬತ್ತ ಒಟ್ರಾಸಿ ಪಾಡಲ್ಲ ಕಟ್ಟ ಮಾತ್ ಪೂರ ತಕ್ಕೊಂದು
ಈ ತೂಪದ ಗ್ರೇಟ್.
ಅಲೆ ಅತ್ತು ಇತ್ತೆ ಎಸಿಕ ಇಂಕ್ಲ ಗೊತ್ತಿಜ್ಜಿ ನಿಕ್ಲ ಗೊತ್ತಿಜ್ಜಿ ಎಂಚ ಬೈಂಡ್ ಮಾತ ಪಾಡು ಅಂಚೆ ಒಟ್ರಾಸಿ ಪಾಡ್ದು ಉಡ್ಪಿಂದುಲ. ಬೊಕ್ಕ ಕುಲ್ಲಾರೆ ಬನ್ಪಿನ್ ಕುಲ್ಲಾರೆ ಪೊಕ್ಕಡೆ ಅಂದಿನ ಒಂದು ಬ್ಯಾಗ್ ದಿನ ಲಾಪುಂಡು ಅವ. ಅಂಚ ಎಂಕ್ಲು ಶಾಲೆ ಪೋನ ಮಾತ ಏರ್ ಇಂಚ ಬೈಂಡ್ ಪಾಡೊಂದು ಇತ್ತಾರ ಒಂಜಿ ಕಮೆಂಟ್ ಬಾಕ್ಸ್ ಪನ್ಲೆ ಎಂಕ್ಲು ಬೈಂಡ್ ಪಾಡ್ದ ಪಾಡ್ದ ಅಂದ್. ಬೊಕ್ಕ ಕ್ಯಾಲೆಂಡರ್ದ ಕೆಲವು ಪೂರ ಪಾಡ್ವೇರು ಅವುಲು ಏರ್ಲ ಇತ್ತೇರಂದಾಂಡ ಒಂಜಿ ಪನ್ಲೆ.
ಕ್ಯಾಲೆಂಡರ್ದಲ್ಲ ಗಿಫ್ಟ್ ಪೇಪರ್ದಲ್ಲಗೆ ಪಾಡುವೆರ್ ಬನ್.
ಗಿಫ್ಟ್ ಪೇಪರ್ದ ಪಾಡುವೆರು ಪಾಡುವೆರು ಒಂಚೂರು ಚೂರು ಲೈಟ್ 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 ತೋಜಾರ ಪೂರ ಪಾಡುವೆರು.
ಧರ್ಮೋಡ್ ದಿಕ್ಕಡು ಪಾಡುವೆರ್.
ಏರ್ ಮಾತ ಪಾಡೊಂದು ಇತ್ತಾರ ಒಂಜಿ ಕಮೆಂಟ್ ಬಾಕ್ಸ್ ಪನ್ಲೆ. ನೆಕ್ಸ್ಟ್ ವೀಡಿಯೋ ದಿಕ್ಕಗ ಅಂಚನೆ ಒಂಜಿ ಸಬ್ಸ್ಕ್ರೈಬ್ ಮಲ್ಪಂದಿನಕುಲು ಹಾಂ ಪನ್ಲೆ ಸಬ್ಸ್ಕ್ರೈಬ್ ಪನ್ದಿ ಐನಾತ್ ಬೇಕು ಒಂಜಿ ಗಂಟೆ ಬೊಟ್ಟುಲೇಂದು ಬನ್ನು ಪಂದೆ ಗಂಟೆ ಬೊಟ್ಟರೆ
ಬೆಲ್ ಬೆಟರ್ ಬತ್ತಲು. ಬಂದೆಪ್ಪು ಬಂದೆಪ್ಪು. ಆಯ್ನಾರ್ ಬೇಕು ಒಂದು ಚಲನ್ ಗಂಟೆ ಕೊಟ್ಲಿ.
ಪಂದಿ ಹಾಂ ಮೂಲೆ ಅಗೇನ್ಸ್ಟ್ ಉಳ್ಳಲ್ಲ ಇಂಕೊಂಚೂರು ಪಾರ್ಟಿ ಅಕ್ರಮ ಸಕ್ರಮ ಮೂಲು. ಅಂಚ ಒಂಜಿ ಗಂಟೆ ಬೊಟ್ಟುಲೆ ಸಬ್ಸ್ಕ್ರೈಬ್ ಮಲ್ಪಿ. ನೆಕ್ಸ್ಟ್ ವೀಡಿಯೋ ತಿಕ್ಕ ಬರ್ಪೆ ಅವರಡ.
ಬಾಯ್, ಗುಡ್ ನೈಟ್. ನಿಕ್ಕು ಬಂಡಲ ಮರೆಯಿಲ್ಲ ಮಲ್ಲ.
ಹಾಂ ಆಡ ಸೆಟ್.
ಈ ಎಕಡೆ.